ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ and welcome back to my channel. ಇದು ಟ್ರಿಪ್ನ Last day vlog ಅಂತಲೇ ಹೇಳ್ಬೋದು. ಒಂದು ಕಡೆ ಖುಷಿನೂ ಇದೆ, ಒಂದು ಕಡೆ ಬೇಜಾರು ಆಗ್ತಿದೆ. ಇನ್ನು 3 ದಿನ ಹೇಗೆ ಹೋಯ್ತು ಅಂತಲೇ ಗೊತ್ತಿಲ್ಲ. ಸೊ ಇವಾಗ ನಾವು ಉಜ್ರೆಯಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಉಜ್ರೆಯಿಂದ ಇವಾಗ ನಾವು ಧರ್ಮಸ್ಥಳ ಕಡೆ ಹೊರಟಿದ್ದೀವಿ. ಇಲ್ಲೂ ಕೂಡ ಇನ್ನೊಂದು ಸ್ಯಾರಿನ ವೇರ್ ಮಾಡಿದ್ದೀನಿ. ಸೊ ನಾನು ತಮ್ನೇಲ್ನಲ್ಲೇ ಹೇಳಿರುವಂಗೆ ನಮಗೆ ಈ ಕಡೆ ಬರೋಕ್ಕೆ ಪ್ಲ್ಯಾನ್ ಇರಲಿಲ್ಲ. ನಮ್ಮ ಮನೆಯವ್ರನ್ನ ನಾನು ಮಡಿಕೇರಿ ಕರ್ಕೊಂಡೋಗಿ ಅಂತ ಹೇಳಿದೆ. ಬಟ್ ಮುರುಡೇಶ್ವರದಿಂದ ಮಡಿಕೇರಿ ತುಂಬಾ ಲಾಂಗ್ ಆಯಿತು. ಹಾಗಾಗಿ ನಾವು ಧರ್ಮಸ್ಥಳ ಕುಕ್ಕೆ ಅಂತ ನೋಡಿದ್ವಿ. ಬಟ್ ಸೌತ್ ಕಡ ಮತ್ತು ಉಜ್ರೆಯಲ್ಲಿರೋ ದೇವಸ್ಥಾನ ಸೂರ್ಯನಾರಾಯಣ ಅದ್ಯಾವುದು ನೋಡಿರಲಿಲ್ಲ. ಹಾಗಾಗಿ ಅದನ್ನು ನೋಡ್ದಂಗೆ ಆಗುತ್ತೆ ಅಂತ ಹೇಳಿ ನಾವಿವಾಗ ದೇವಸ್ಥಾನ ಬಂದ್ವಿ, ರೀಚ್ ಆಗಿದ್ದೀವಿ. ಒಂದು 9:30 ಹತ್ತತ್ರ ನಾವು ರೀಚ್ ಆದ್ವಿ. ದೇವಸ್ಥಾನ ಒಳಗಡೆ ಏನು ಅಷ್ಟೊಂದು ರಶ್ ಇರಲಿಲ್ಲ, ಬಟ್ ಮಾಮೂಲಿ ಮೂವ್ ಆಗ್ತಿರ್ತಾರೆ, ಹಾಗೇನೆ ಮೂವ್ ಆಗ್ತಿದ್ವಿ. ಸೊ ಈ ಹೊರಗಡೆ ನಾನು ಇವಾಗ ವೀಡಿಯೋ ಮಾಡ್ಕೋತಾ ಇದ್ದೀನಿ. ಅಲ್ಲಿಂದ ನಾವು ರೂಮ್ ಮಾಡಿರೋದು ಉಜಿರೆ ಅಲ್ವಾ, ಹಾಗೆ ಹೋಗಿ ನಾವು ಡ್ರೆಸ್ ಚೇಂಜ್ ಮಾಡಿಕೊಂಡು ಅದಾದಮೇಲೆ ಸೌತ್ ಕಡ ಮತ್ತು ಕುಕ್ಕೆಗೆ ಹೋಗೋಣ ಅಂತ ಪ್ಲ್ಯಾನ್ ಹಾಕಿದ್ವಿ. ಬಟ್ ನಾವು ರೂಮ್ ಮಾಡಿರೋದು ಮತ್ತು ಸೌತ್ ಕಡೆ ಎರಡೂ ಕೂಡ ದೂರ ಇತ್ತು. ಅದಕ್ಕೆ ಉಜಿರೆನಲ್ಲಿರುವಂಥ ಸೂರ್ಯನಾರಾಯಣ ದೇವಸ್ಥಾನ ಮುಗಿಸ್ಕೊಂಡು ಅದಾದಮೇಲೆ ನಾವು ಸೌತ್ ಕಡ ಕುಕ್ಕೆನ ಪ್ಲ್ಯಾನ್ ಮಾಡಿದ್ವಿ. ಇನ್ನು ಎರಡೆರಡು ಸಲ ಬಂದಂಗೆ ಆಗುತ್ತೆ ಅಂತ ಹೇಳಿ ಮ್ಯಾಪ್ ನೋಡ್ಕೊಂಡು ಹೋಗಿ ರೋಡ್ನ ಕನ್ಫ್ಯೂಸ್ ಮಾಡ್ಕೊಂಡಿದ್ವಿ. ರೋಡ್ ಕನ್ಫ್ಯೂಸ್ ಅಂತಂದರೆ ಅದೇ ರೋಡಲ್ಲಿ ಹೋಗ್ತಿತ್ತು, ಬಟ್ ರೋಡ್ ಚೆನ್ನಾಗಿರಲಿಲ್ಲ ಅಷ್ಟೇ. ಹಾಗಾಗಿ ಮ್ಯಾಪ್ ನೋಡ್ಕೊಂಡು ಒಂದೊಂದ್ಸಲಿ ದಾರಿ ತಪ್ತೀವಿ ಅಂತಲೇ ಹೇಳ್ಬೋದು. ಇನ್ನು ನಾವು ಈ ಕಡೆ ಸೂರ್ಯನಾರಾಯಣ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಇಲ್ಲಿ ವಿಶೇಷತೆ ಏನಂತಂದರೆ ಮಣ್ಣಲ್ಲೇ ನಾವು ಏನು ಮನಸ್ಸಲ್ಲಿ ಅಂದ್ಕೊಂಡಿರ್ತೀವಿ, ಮಣ್ಣಿನ ಹರಕೆ ಕಟ್ಕೊಂಡ್ರೆ ನಾವು ಏನು ಅಂದ್ಕೊಂಡಿರ್ತೀವಿ ಅದಾಗುತ್ತಂತೆ. ಸೊ ನಮ್ಮ ಆಸೆ ಏನಿರುತ್ತೆ ಅದು ಈಡೇರೋದ್ಮೇಲೆ ಮಣ್ಣಲ್ಲಿ ಮಾಡಿರುವಂಥ ಹರಕೆನ ಬಂದು ಇಲ್ಲಿ ತೀರಿಸ್ಬೇಕು ಅಂತ ಹೇಳ್ತಾರೆ. ಸೊ ನಾನು ಇದು ಸೆಕೆಂಡ್ ಟೈಮ್ ಬಂದಿರೋದು. ಆವಾಗ ನಾನು ಒಂದು 9th ಸ್ಟ್ಯಾಂಡರ್ಡಲ್ಲಿದ್ದಾಗ ನಮ್ಮ ಅಮ್ಮವ್ರ ಜೊತೆ ಬಂದಿದ್ದೆ. ಅದಾದಮೇಲೆ ಎಷ್ಟೊಂದು ಸಲ ಧರ್ಮಸ್ಥಳ ಕುಕ್ಕೆ ಬಂದಿದ್ದೀವಿ, ಬಟ್ ನಾವಿಲ್ಲಿ ಬಂದಿಲ್ಲ. ಇನ್ನು ಒಳಗಡೆ ಫೋನ್ ಅಲೋ ಇರಲಿಲ್ಲ, ಹಾಗಾಗಿ ನಾನು ವೀಡಿಯೋ ಮಾಡ್ಕೊಂಡಿಲ್ಲ. ಇಲ್ಲಿ ಈ ಕಡೆ ಒಂಥರ ಪಾರ್ಕ್ ಥರ ಇದೆ. ಇಲ್ಲಿ ಮೂಲ ದೇವರು ಇಲ್ಲಿರೋದು ಅಂತ ಹೇಳ್ತಾರೆ. ಅಲ್ಲೂ ಕೂಡ ಒಂದು ರೌಂಡ್ ನೋಡ್ಕೊಂಡು ಬಂದ್ವಿ. ಇನ್ನು ಇಲ್ಲಿ ಚೆನ್ನಾಗಿತ್ತು ನೀರು ಅಂತ ಹೇಳಿ ಇಲ್ಲೂ ಕೂಡ ವೀಡಿಯೋ ಮಾಡ್ಕೊಂಡಿದ್ದೀನಿ ಅಷ್ಟೇ.
ಹಾಯ್ ಮಾಡಿ. ಹಾಯ್, ಮುಗಿತಾ ಇದೀವಿ, ಮನೆ ಕಡೆ ಓಡ್ತಾ ಇದೀವಿ.
ಲಾಸ್ಟ್ ಡೇ ಬೇಜಾರಾಯ್ತೈತೆ. ಡ್ರೆಸ್ ಚೇಂಜ್ ಮಾಡಿಕೊಂಡು ಇವಾಗ ನಾವು ಸೌತ್ ಕಡೆ ಬಂದಿದ್ದೀವಿ. ಇನ್ನು ಇಲ್ಲೂ ಕೂಡ ರಶ್ ಇತ್ತು, ಬಟ್ ಮಹಾಮಂಗಳಾರತಿ ಏನೋ ಆಗಿರಲಿಲ್ಲ. 12:30 ಅಂತ ಹೇಳಿದರು. ನಾವು 12 ಗಂಟೆ ಹೋದಾಗ.
ಈಗ ನಾವು ಸೌತ್ ಕಡೆ ಮುಗಿಸ್ಕೊಂಡು ಕುಕ್ಕೆ ಕಡೆ ಹೊರಟಿದ್ದೀವಿ. ಒಂದು ಕಡೆ ಬೇಜಾರಾಗ್ತಿದೆ, ಟ್ರಿಪ್ ಮುಗ್ದೇ ಹೋಯ್ತಲ್ಲ ಅಂತ. ಬರುವಾಗಿರೋ ಖುಷಿ ಹೋಗುವಾಗಿರಲ್ಲ, ಎಲ್ರಿಗೂ ಹಂಗೆ ಆಗಿರುತ್ತೆ ಅಂತ ಅನ್ಕೋತೀನಿ. ಸೊ ಇವಾಗ ನಾವು ಕುಕ್ಕೆನ ರೀಚ್ ಆದ್ವಿ. ಇಲ್ಲೂ ಕೂಡ ತುಂಬಾ ಬಿಸಿಲು. ನಾವು ಸ್ವೆಟರು ಹಾಗೆ ಬೆಡ್ಶೀಟ್ ಎಲ್ಲನೂ ಕೂಡ ತಂದಿದ್ವಿ. ಈ ಕಡೆ ಬರ್ತಿರೋರಂತೂ ಈ ಟೈಮಲ್ಲಿ ಯಾವುದೇ ಕಾರಣಕ್ಕೂ ಜರ್ಕಿನ್ ಸ್ವೆಟರ್ ಏನು ತರಕ್ಕೆ ಹೋಗ್ಬೇಡಿ. ಹೆವಿ ಬಿಸಿಲು ಅಂತಂದರೆ ಸಖತ್ ಬಿಸಿಲು.
2 ಗಂಟೆಗೆ ಇರ್ಬೋದು ಇಲ್ಲಿ ಬಾಗ್ಲ.
ಫೈನಲಿ ಎಲ್ಲ ಮುಗಿಸ್ಕೊಂಡು ಇವಾಗ ನಮ್ಮೂರ ಕಡೆ ನಾವು ಹೊರಟಿದ್ದೀವಿ. ನಾವು ಯಾವುದೇ ಊರಿಗೆ ಹೋದರೂ ನಮ್ಮೂರಿಗೆ ಬರೋದೇ ಖುಷಿನೂ ಇರುತ್ತೆ. ಸೊ ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಪ್ಲೀಸ್ ಹಾಗೆ ಒಂದು ಲೈಕ್ ಮಾಡಿ. ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ವಿಡಿಯೋನ ನೋಡ್ತಿದ್ರೆ ಯಾರು ಸಬ್ಸ್ಕ್ರೈಬ್ ಮಾಡ್ತಿಲ್ಲ. ಈ ವರ್ಷದ ಕೊನೆಯ vlog and happy new year. Take care, bye.